ಲೋ, ಏನ್ಲ ಮಂಜ, ಹಿಂಗೆಲ್ಲವ ಹೊಸ ಸೆಲ್ಟ್ ಹಾಕೊಂಡು ಎಲ್ಲೋಯ್ತಾ ಇದ್ದೀ? ಹಾಂ, ನನ್ನನ್ನು ಬಿಟ್ಬಿಟ್ಟು ಎಲ್ಲೋಯ್ತಾ ಇದ್ದೀರಾ ಇಬ್ರುವೆ? ಥೂ, ಇದೇನ್ಲ ಸುನೀಲ, ಇವನ್ನ ಬಿಟ್ಬಿಟ್ಟು ಹೋಗುಮ ಅಂದರೆ ಏ ಬ್ಯಾತಾಳ ನನಗೆ ಇಲ್ಲೇ ರಾಮಜ್ಜನ ಮನೆ ಹತ್ರನೇ ಅವನಲ್ಲ ಇವನು. ಎಲ್ಲೂ ಹೋಯ್ತಿಲ್ಲ ಕಣ್ಲ, ಸುಮ್ಮನಿಕ್ಕೆ ಬಂದು ಆತೆಯ. ಇದೇನಿದು, ರಾಮಜ್ಜನ ಮನೆ ಹತ್ರ ಏನು ಮಾಡ್ತಾ ಇದ್ದೀನಿ ನೀನು? ಏ ನಮ್ಮಜ್ಜಿ ಒಂಚೂರು ಸಕ್ಕರೆ ಇಸ್ಕಬಾ ಪಾರ್ವತಜ್ಜಿ ಹತ್ರ ಅಂತ ಅಂತು, ಅದಕ್ಕೆ ಬಂದೆ ಆಟೆಯ. ಹೌದಾ? ಸರಿ ಹೋಗು ಮತ್ತೆ ಮನೆಗೆ. ಹಾಂ, ನಾನೊಂಚೂರು ರಾಮಜ್ಜನ ಹತ್ರ ಸುಮ್ಕೆ ಮಾತಾಡ್ಕೊಂಡು ಹಂಗೆ ಹೋಗುಮ ಅಂತ ಬಂದೆ ಆಟೆಯ. ಹೋಗು ನೀನು ಮನೆಗೆ. ಸರಿ ಆಯಿತು, ಬಾಯ್. ಸದ್ಯ ಹೋದ ಕಣ ಸುನೀಲ ಅಲ್ವಾ? ಇಲ್ಲ ಅಂದರೆ ಇವನನ್ನ ಪ್ಯಾಟಿ ಕರ್ಕೊಂಡೋಗಿ ನಾನು ರೋಡ್ ದಾಟಕ್ಕಿಲ್ಲ, ನಾನು ಅಲ್ಲಿಗೆ ಬರೋಕ್ಕಿಲ್ಲ ಇಲ್ಲಿಗೆ ಬರೋಕ್ಕಿಲ್ಲ ಅಂತಿರ್ತಾನೆ ನಿಂತ್ಕೊಂಡು. ಹ್ಞೂ ಕಣ್ಲ, ಹುಟ್ಟೆ ಎದ್ರು ಪುಕ್ಲ ಅವನು. ಏ ಎಲ್ಗುವೆ ಬರೋಕ್ಕಿಲ್ಲ ಅಂತಾನೆ. ಒಳ್ಳೇದಾಯ್ತು ಬಿಡು ಹೆಂಗೋ ಹೋಗಿದ್ದು. ಹಾಂ ನಡಿ, ರಾಮಜ್ಜನ ಹತ್ರ ಮಾತಾಡ್ಕೊಂಡು ಹೋಗುಮ ಬಿರ್ನೆಯ. ರಾಮಜ್ಜ, ಓಯ್ ರಾಮಜ್ಜ. ಏ ಏನಿಲ್ಲ ಕಣ್ ರಾಮಜ್ಜ, ಇನ್ನೇನು ಗಣೇಶನ್ ತರಬೇಕಲ್ವಾ ಪ್ಯಾಟಿಗೆ ಹೋಗಿ. ಹಾಂ, ದುಡ್ಡೆಲ್ಲವ ಕಲೆಕ್ಟ್ ಆಗಿರೋದೆಲ್ಲನೂ ಎತ್ಕೊಂಡಿದ್ದೀನಿ. ಹಾಂ, ಗಣೇಶ ಆಮೇಲೆ ಏನೇನು ಸಾಮಾನು ಬೇಕು ಅದನ್ನೆಲ್ಲ ತರಬೇಕಲ್ಲ ರಾಮಜ್ಜ, ಅದಕ್ಕೆ ನೀನು ಕರ್ಕೊಂಡು ಹೋಗುಮ ಅಂತ ಅಂದ್ಬಿಟ್ಟು ಬಂದು.
ಓ, ಎಂಥ ಕೆಲಸ ಆಗೋಯ್ತ್ಲಾ? ಏ, ಇವತ್ತು ಬೇರೆ ನಾನು ರೇಷ್ಮೆ ಗೂಡು ಮಾರಕ್ಕೆ ಹೋಗುಮ ಅಂತ ಅಂದ್ಬಿಟ್ಟು ಎಲ್ಲ ಸಿದ್ಧತೆ ಮಾಡ್ಕೊಬಿಟ್ಟಿನಿ. ಹಾಂ, ಏನು ಮಾಡೋದು ಈಗ? ಒಂದು ಕೆಲಸ ಮಾಡಿ, ಹಾಂ, ನೀವಿಬ್ಬರೇ ಪ್ಯಾಟಿಗೆ ಹೋಗ್ಬಿಟ್ಟತ್ತಾಗಿ, ಹಾಂ, ತಕ ಬಂದ್ಬಿಡಿ. ಹ್ಞೂ ಆಯ್ತೆ.
ರಾಮಜ್ಜ, ನಾವಿಬ್ಬರೇ ಹೋಗೋದಾ? ನಮ್ಗೆಲ್ಲಿ ಗೊತ್ತಾಯ್ತದ ರಾಮಜ್ಜ?
ಏನಿಲ್ಲ ಕಣ್ರಲ್ಲ, ಹಾಂ, ಅದೇನು ಸುಲಭ. ಈಗಿನ ಮಕ್ಳಿಗೇನು ಎಲ್ಲೆಲ್ಲೋ ಪಾರಿನ್ ಗಿರಿನ್ಗೆಲ್ಲ ಹೋಯ್ತವೆ, ನೀವೇನು ಪಾರ್ಟಿಗೆ ಹೋಗಕ್ಕೆ ಹಿಂಗೆ ಎದ್ರಕತ್ತೀರಲ್ಲ? ಹಾಂ, ಅಲ್ಲೇ ಆ ಬಸ್ ಸ್ಟ್ಯಾಂಡ್ ಇರ್ತದಲ್ಲ, ಅಲ್ಲಿ ಇಳ್ಕೊಂಡು ಹಾಂ ಬಲಕ್ಕೆ ತಿರುಗ್ರಿ ಅಷ್ಟೇ. ಹಾಂ, ಅಲ್ಲೊಂದು ಅಂಗಡಿ ಕಾಣಿಸ್ತದೆ, ಅವನ ಹೆಸರು ಪರಮೇಶ ಅಂತ. ಹಾಂ, ಅಲ್ಲಿ ಹೋಗ್ಬಿಟ್ಟು ಕೇಳಿ ಪರಮೇಶನ ಅಂಗಡಿ ಯಾವುದು ಅಂತ ಹೇಳ್ತಾರೆ ಜನಗಳು. ಹೋಗ್ಬಿಟ್ಟು ನನ್ನ ಹೆಸರು ಹೇಳಿ, ಹಾಂ, ಮುದ್ನಳ್ಳಿಯಿಂದವ ರಾಮಣ್ಣ ಕಳಿಸ್ತು ಗಣಪತಿ ಬೇಕು ಅಂತ ಹೇಳಿ, ಅವ್ನು ಚಂದಾಗಿರೋದು ಕೊಡ್ತಾನೆ. ಹಾಂ, ಏ ಜಾಸ್ತಿ ದುಡ್ಡು ಖರ್ಚು ಮಾಡ್ರಿ ಬಿಡ್ರಿ ಕಣ್ರಲ್ಲ, ಏನೊಂದು 2-3 ಸಾವಿರದಲ್ಲಿ ತಕ ಬಂದ್ಬಿಡಿ. ಹಾಂ, ನೋಡ್ಬಿಟ್ಟು ಒಂದು ದೊಡ್ಡದೇ ತಕ ಬನ್ನಿ. ಹ್ಞೂ, ಅಕಸ್ಮಾತು ಏನಾದರೂ 2-3 ಸಾವಿರದಲ್ಲಿ ಸಿಕ್ಕಿಲ್ಲ ಅಂದರೆ ಒಂದು 4,000 ತನಕ ಹೋಗಿ. ಹಾಂ, ಅದಕ್ಕಿಂತ ಜಾಸ್ತಿಯ ಖರ್ಚು ಮಾಡಿಬಿಡಿ, ಆಯ್ತೇ?
ಹ್ಞೂ ಸರಿ ಕಣ, ಆಯಿತು ರಾಮಜ್ಜ ಬಿಡು, ಹಂಗೆ ಮಾಡ್ತೀವಿ. ಇನ್ನೇನು ಮಾಡೋದು? ನೀನು ರೇಷ್ಮೆಗೆ ಹೋಗ್ಬಿಟ್ಟು ಬಾ ತಾಗಿ, ಇನ್ನೇನು ಮಾಡೋದು? ಏನಿಲ್ಲ ಸುನೀಲ, ನಾವಿಬ್ರೆಯಾ? ಹ್ಞೂ ಕಣ್ ಬಾರ್ಲಾ, ಅದೇನಾಯ್ತದೆ, ಹೋಗುಮ ಬಾ ಇಬ್ರುವ.
ಸರಿ ಕಣ್ರಲ್ಲ ಮಕ್ಕಳ, ಹಾಂ, ಹೋಗ್ಬಿಟ್ಟು ಬನ್ನಿ. ಹಾಂ, ನಾನೊಂಚೂರು ರೇಷ್ಮೆ ಗೂಡು ತಗೊಂಡು ಹೋಗ್ಬೇಕಂಡ್ರಲ್ಲ, ಹಾಂ, ಬಿರ್ನಿ ಹೋಗ್ಬೇಕು, ಬರ್ತೀನಿ.
ಆಹಾ ಲೋ ಮಂಜ, ಸುನೀಲ, ಇಬ್ರುವೆ ಪ್ಯಾಟೆಗೆ ಹೊಂಟೀರಾ? ಗಣೇಶನ್ ಕರ್ಕೊಬರಕ್ಕೆ ಅಂತ? ಆಹಾ, ಅದಕ್ಕೆ ನನಗೆ ಬಿರ್ನೆ ಹೋಗೋ ಮನೆಗೆ ಹೋಗೋ ಅಂತ ಕಳ್ಸ್ಬಿಟ್ರಾ? ಥೂ, ಏನೋ ಸುನೀಲ, ಇವನು ಮತ್ತೆ ಬಂದ್ಬಿಟ್ನಲ್ಲ. ಏ ಹಂಗೇನಿಲ್ಲ ಕಣ್ಲಾ, ನಿನ್ನವೇ ಕರ್ಕೊಂಡು ಹೋಯ್ತಾ ಇದ್ದು ಅಲ್ಲೇ ಮನೆ ಹತ್ರ ಬಂದ್ಬಿಟ್ಟು, ಅದಕ್ಕೆ ಮನೆಗೆ ಹೋಗಿರುವಂತ ಹೇಳ್ದೆ ಆಟೆಯ. ಆಹಾ, ನನಗೆ ಗೊತ್ತಿಲ್ವಾ, ನಾನು ಇಲ್ಲೇ ಬಾಗ್ಲಿಂದ ನಿಂತ್ಕೊಂಡು ಕೇಳಿಸ್ಕೊತಾ ಇದ್ದೆ ಏನೇನು ಹೇಳ್ತಿದ್ರಿ ಅಂತ.
ಯಾಕ್ರಲ್ಲ ಮಕ್ಕಳ, ಏನ್ರ ಅದು ಗಲಾಟೆ?
ಹಾಂ ರಾಮಜ್ಜ, ರಾಮಜ್ಜ ನೋಡ್ ರಾಮಜ್ಜ, ಇವರಿಬ್ಬರೇ ಪ್ಯಾಟಿಗೆ ಹೋಗಿ ಗಣೇಶ ತಗೊಬತ್ತೀನಿ ಅಂತವ್ರೆ, ನನ್ನನ್ನು ಕರ್ಕೊಂಡು ಹೋಯ್ತಾ ಇಲ್ಲ.
ಯಾಕ್ರಲ್ಲ ಪಾಪ ಅವನ್ನೂ ಕರ್ಕೊಂಡು ಹೋಗ್ರಲ್ಲ, ಅದು ಯಾಕ್ರಲ್ಲ ಹಂಗಾಡ್ತಿದ್ದೀರಿ?
ಓ ರಾಮಜ್ಜ, ಕರ್ಕೊಂಡು ಹೋಗ್ಬೋದು, ಇವನು ಹುಟ್ಟೆ ಎಗ್ದು ಪುಕ್ಲ ರಾಮಜ್ಜ. ಅಲ್ಲಿ ಬತ್ತಾನ, ಅಲ್ಲಿ ರೋಡ್ ದಾಟಕ್ಕೆ ಬರೋಕ್ಕಿಲ್ಲ ನನಗೆ, ಹಂಗೆ ಹೋಗೋಕ್ಕಾಗಿಲ್ಲ ಹಿಂಗೆ ಹೋಗೋಕ್ಕಾಗಿಲ್ಲ ಅಂತಾನೆ, ಅದಕ್ಕೆ ಬಿಟ್ಬಿಟ್ಟು ಹೋಗಮ್ಮ ಅಂತ ಅನ್ಕೊಂಡು ಈಗ ನೋಡಿದ್ರೆ ಇಲ್ಲೇ ಕೇಳಿಸ್ಕೊಂಡು ಇಲ್ಲೇ ನಿಂತವನೆ. ಹಾಂ ರಾಮಜ್ಜ, ಹಾಗೆಲ್ಲ ಏನು ಮಾಡೋಕ್ಕಿಲ್ಲ ಈ ಸತಿ. ಹಾಂ, ನಾನು ನೀಟಾಗಿ ಹೋಗಿ ಬಂದ್ಬಿಡ್ತೀನಿ. ಕರ್ಕೊಂಡು ಹೋಗಕ್ಕೆ ಹೇಳು ನನ್ನುವೆ.
ಏ, ಕರ್ಕೊಂಡು ಹೋಗ್ರಲ್ಲ ಅತ್ಲಾಗಿ, ಆ ಹುಡ್ಗನೊಂದನೇ ಅದೇನು ಬಿಟ್ಟು ಹೋಯ್ತೀರಿ? ಹಾಂ, ನಿಮ್ಮ ಜೊತೆಗೆ ಯಾವಾಗಲೂ ಆ ಹುಡ್ಗನು ಇರ್ತಂತಾನೆಯ. ಹಾಂ, ಕರ್ಕೊಂಡು ಹೋಗಿ ಅವನುವೆ.
ಹ್ಞೂ, ಸರಿ ಬಿಡಜ್ಜ, ಕರ್ಕೊಂಡು ಹೋಯ್ತೀವಿ. ಬರ್ತೀವಿ ಕಣಜ್ಜ ಇನ್ನ.
ಹ್ಞೂ, ಸರಿ ಕಣ್ರಪ್ಪ, ಆಯಿತು. ಹುಷಾರಾಗಿ ಹೋಗಿ. ಹಾಂ, ಗಣೇಶನ್ ತಗೊಬನ್ನಿ. ಆಮೇಲೆ ಬಸ್ಸಲ್ಲಿ ಹೋಗ್ಬೇಕಾದ್ರೆ ಕಿಟಕಿಯಿಂದ ಆಚೆ ನೋಡೋದು ಅದು ಇದು ಏನು ಮಾಡಬೇಡಿ, ಆಯ್ತೇ? ಹ್ಞೂ. ಆಮೇಲೆ ಈ ಗಣೇಶನ ಹೆಂಗೆ ತಗೊಬತ್ತೀರಿ? ಒಂದು ಕೆಲಸ ಮಾಡಿ, ಒಂದು ಕೆಲಸ ಮಾಡಿ, ಹಾಂ, ಪರ್ಮಿಷನ್ಗೆ ಹೇಳಿ, ಹಾಂ, ಅಣ್ಣ ಒಂದು ಆಟೋ ಮಾಡಿಕೊಡು ಅಂತ, ಅವ್ರು ಮಾಡ್ಕೊಡ್ತಾನೆ. ಹಾಂ, ಆಟೋಗೆ ಜಾಸ್ತಿ ದುಡ್ಡು ಕೊಟ್ಬಿಟ್ರಿ ಕಣ್ರಲ್ಲ, 100 150 ರೂಪಾಯಿ ಕೊಡಿ. ಹಾಂ, ಆಟೋಲಿ ಹಾಕೊಂಡು ಎಲ್ಲರೂ ಬಂದ್ಬಿಡಿ, ಆಯ್ತೇ?
ಹ್ಞೂ, ಸರಿ ಅಜ್ಜ, ಆಯಿತು. ಓ, ಇಲ್ಲಿ ನೋಡ್ಲಾ ಸುನೀಲ, ಕೃಷ್ಣ, ನೋಡ್ರಲ್ಲ, ಏಟ್ ಚಂದಾಗಿರೋ ಗಣಪತಿ ಅವೇ ನೋಡ್ರಲ್ಲ. ಅಯ್ಯೋ, ಇದಂತುವೆ ಮೊದಲನೇದು ಏಟ್ ದೊಡ್ಡದಾಗೈತಲ್ವೇ ಯಪ್ಪ. ಅಯ್ಯೋ, ನನಗಂತುವೆ ಕಣ್ಣಿಗೆ ನೋಡೋಕ್ಕೆ ಬೋ ಖುಷಿ ಆಯ್ತೈತೆ ಕಣ್ಲಾ. ಹಾಂ, ಇದನ್ನೇ ತಗೊಂಡು ಹೋಗ್ಬಿಡಮ್ಮ. ಹ್ಞೂ ಕಣ್ಲಾ, ನನಗೂ ಬೋ ಇಷ್ಟ ಆಗೋಯ್ತು. ಏ, ಹಂಗಲ್ಲ ಕಣ್ಲಾ ಮಂಜ, ಸುನೀಲ, ಮೊದಲು ಅಂಗಡಿಯವ್ರು ಯಾರು ಅಂತ ಕೇಳಿ. ರಾಮಜ್ಜ ಹೇಳಿಲ್ವೇ, ಅದು ಯಾರವ ಪರಮೇಶ ಅನ್ನೋರ ಅಂಗಡಿಲೇ ತಗೊಬನ್ನಿ ಅಂತ. ಅವ್ರ ಅಂಗಡಿನೋ ಯಾವ ಅಂಗಡಿನೋ ಗೊತ್ತಿಲ್ಲ ನಮಗೆ, ಕೇಳಿ ಮೊದಲು. ಅಣ್ಣ, ಅಣ್ಣ, ಯಾರಾದರೂ ಇದ್ದೀರಾ? ಗಣೇಶ ತಗೊಳಕ್ ಬಂದೀವಿ ಕಣ.
ಓ ಮಕ್ಕಳ, ಏನ್ರಪ್ಪ, ಏನ್ ಬೇಕಾಗಿತ್ತು?
ಅದು ಅಣ್ಣ, ನಮಗೆ ಗಣೇಶ ಬೇಕಾಗಿತ್ತು. ಇಲ್ಲಿ ಪರಮೇಶ್ವರ ಅಂಗಡಿ ಏನ್ರಿ ಯಾವ್ದಣ್ಣ?
ಏ, ನಾನೇ ಕಣಪ್ಪ ಪರಮೇಶ, ನಂದೇ ಇದು ಅಂಗಡಿ. ಏನ್ ಬೇಕಾಗಿತ್ತು? ಯಾರು ಕಳ್ಸಿದ್ರು ನಿಮ್ಮನ್ನ? ಹಾಂ, ನನ್ನ ಹೆಸರೆಲ್ಲ ಹೇಳ್ಬಿಟ್ಟು ಕಳ್ಸೋರೆ ನಿಮ್ಮನ್ನ.
ನೀವೇಯಾ ಹಂಗಂದ್ರೆ? ಹಾಂ, ಸರಿ ಆಯಿತು ಬಿಡೋಣ. ಹೆಂಗವ ನಿಮ್ಮ ಅಂಗಡಿನೇ ಹುಡುಕ್ತಾ ಇದ್ದೋ ಕಣಣ್ಣ. ನಮ್ಮನ್ನ ಮುದ್ನಳ್ಳಿಯಿಂದ ರಾಮಜ್ಜ ಕಳಿಸ್ತು ಕಣಣ್ಣ. ಪ್ರತಿ ಕಿತನೂ ಇಲ್ಲೇ ತಗೊಳ್ಳೋದಂತಲ್ಲ ಗಣೇಶನ. ಈ ಕಿತ್ತ ಅವ್ರಿಗೆ ಬರೋಕ್ಕಾಯ್ತಾ ಇಲ್ಲ, ಅದಕ್ಕೆ ನಮ್ಮನ್ನೇ ಕಳಿಸ್ತು.
ಓ, ನಮ್ಮ ರಮಣನಾ? ಹಾಂ ಹಾಂ ಹಾಂ, ಮುದ್ನಳ್ಳಿಯವರು, ಮುದ್ನಳ್ಳಿಯವರು. ಹಾಂ, ಗೊತ್ತಾಯ್ತು ಗೊತ್ತಾಯ್ತು ಬಿಡು. ಹಾಂ ಸರಿ, ಯಾವ ಥರ ಗಣಪತಿ ಬೇಕ್ರಪ್ಪ ನಿಮಗೆ? ಚಿಕ್ಕ ತೋರ್ಸೋನೋ ಏನು ದೊಡ್ಡ ತೋರ್ಸೋನೋ?
ಏ ಅಣ್ಣ, ನಾವೇನು ಈ ಕಿತ ಚಿಕ್ಕದಿರ್ತಿಲ್ಲ ಕಣಣ್ಣ, ದೊಡ್ಡದೇ ನೋಡ್ತಾ ಇವಿ. ಊರವರೆಲ್ಲ ಸೇರ್ಕೊಂಡು ಒಟ್ಟಿಗೆ ಇಡ್ತಿರೋದು ಕಣಣ್ಣ. ಬರೀ ನಾವೇ ಇಡ್ತಾ ಇಲ್ಲ, ದೊಡ್ಡ ದೊಡ್ಡವರು ಎಲ್ಲವ ಸೇರ್ಕೊಂಡವ್ರೆ. ಊರಿಗೆ ಒಂದೇ ಇಡ್ತಾ ಇರೋದು ಕಣಣ್ಣ, ದೊಡ್ಡದೇ ಬೇಕು.
ಹ್ಞೂ, ಹೌದಾ? ಒಳ್ಳೇದಾಯ್ತು ಬಿಡ್ರಪ್ಪ. ಚಿಕ್ಕವರು ದೊಡ್ಡವರು ಎಲ್ಲ ಸೇರ್ಕೊಂಡು ಮಾಡೋದು ಇದೊಂದೇ ಹಬ್ಬ ಅಲ್ವೇ? ಹಾಂ, ಒಳ್ಳೇದಾಯ್ತು ಬಿಡಿ. ಯಾವುದು ಎಷ್ಟ್ರಲ್ಲಿ ಬೇಕಪ್ಪ ನಿಮಗೆ ನೋಡಿ. ಹಾಂ, ಎಷ್ಟು ಎಷ್ಟು ಕೊಡ್ತೀರಿ ದುಡ್ಡು?
ಏ, ನೀನು ತೋರ್ಸೋಣ ಮೊದಲು, ಆಮೇಲೆ ದುಡ್ಡು ಮಾತಾಡುಮ.
ಓಹೋ, ಏನು ಪುಟ ನಿನ್ನ ಹೆಸರು? ಬೋ ಚುರುಕಾಗಿದ್ಯಾ ನೀನಂತುವೆ.
ನನ್ನ ಹೆಸರು ಮಂಜ, ಇವನು ಸುನೀಲ, ಹಿಂದ್ಗಡೆ ನಿಂತವನಲ್ಲ ಅವನು ಕೃಷ್ಣ. ನಾವೆಲ್ಲರೂ ಒಂದೇ ಕ್ಲಾಸು.
ಓಹೋ, ಒಳ್ಳೇದಾಯ್ತು ಒಳ್ಳೇದಾಯ್ತು. ಇದು ನೋಡಿ, ಇದು ಮುಂದೆಗಡೆನೆ ಕಾಣ್ತೈತಲ್ಲ, ಹಾಂ, ಇದಕ್ಕೆ 15,000 ಆಯ್ತದೆ. ಹಾಂ, ಹಿಂದೆಗಡೆ ಒಂದೈತಲ್ಲ, ಹಾಂ, ಅದಕ್ಕೆ 8,500 ಆಯ್ತದೆ. ನಿಮಗೆ ಎಷ್ಟದ್ದು ಬೇಕು ಅಂತ ಹೇಳಿದ್ರೆ ಅಷ್ಟು ತೋರಿಸ್ತೀನಿ ನಾನು.
ಅಣ್ಣ, ಇದೇನಣ್ಣ ಈಟೊಂದು ಹೇಳ್ತಾ ಇದೆಯಾ? ಹಾಂ, 15,000 ಎಲ್ಲ ಹೇಳ್ತಾ ಇದೆಯಲ್ಲಣ್ಣ. ನಾವು ತಂದಿರೋದೇ 4,000 ಕಣಣ್ಣ. ಅದರಲ್ಲೂ ರಾಮಜ್ಜ ಹೇಳಿರೋದು 3,000ದಲ್ಲಿ ತಗೊಬನ್ನಿ ಅಂತ, ನಾವು 4,000 ಅಂತ ಅಂದ್ಕೊಂಡಿವಿ. ಇದೇನು ಈಟೊಂದು ಹೇಳ್ತಿದ್ಯಲ್ಲ ನೀನು?
ಅಯ್ಯೋ, ಹಂಗೆ ಕಣಪ್ಪ, ಈಗಂತುವೇ ಅಯ್ಯೋ ರೇಟ್ ಎಲ್ಲವ ದುಬಾರಿ ಆಗ್ಬಿಟ್ಟೈತೆ ಕಣಪ್ಪ. ಏನು ಮಾಡೋದು ಹೇಳು, ಆಕಾಶದ ರೇಟ್ ಆಗೈತೆ.
ಏ ಅಣ್ಣ, ಹಂಗಾರೆ ನಮಗೆ ಒಂದು ಕೆಲಸ ಮಾಡು, 4,000-4,500ದಲ್ಲಿ ತೋರ್ಸೋಣ ಸಾಕು. ಎಲ್ಲೋ ಮಂಜ, 4.5 ತಕೊಂಡ್ರೆ ರಾಮಜ್ಜ ಬೈದ್ರೆ ಏನು ಮಾಡ್ತಿಲ್ಲ? ಹ್ಞೂ ಕಣ್ಲ ಮಂಜ, ರಾಮಜ್ಜ ಬೈತದೆ, 4,000ದ ಒಳಗಡೆ ತಕೊಬನ್ನಿ ಅಂತ ಹೇಳೈತೆ. ಏ ಸುಮ್ಕುರ್ರಲ್ಲ, ಅವನಿಗೆ 4.5 ಅಂತ ಹೇಳ್ಬಿಟ್ಟು ಆಮೇಲೆ 4ಕ್ಕೆ ಮಾಡಿ ಮಾಡಿ ಅಂತ ಕೇಳ್ಕೊಳ್ಳುಮ. ಆವಾಗ 4ಕ್ಕೆ ಬರ್ತಾನೆ, ಹಂಗೆ ತಗೊಂಡು ಹೋಗ್ಬಿಡುಮ. ಓಹೋ, ಒಳ್ಳೆ ಐಡಿಯಾ ಮಾಡಿದೆ ಕಣ್ಲ ಮಂಜ.
ಅಲ್ಲಿ ನೋಡಪ್ಪ ಹುಡುಗ, ನೀನು ಮುಂದೆ ನಿಂತಿದ್ಯಲ್ಲ, ಅದೇ ಒಂದು 4,000 ರೂಪಾಯಿಗೆ ಬರ್ತದೆ. ಹಾಂ ನೋಡು, ಅದು ಬೇಕಂದ್ರೆ ತಕೋ ತೆಗಿ.
ಓ ಇದೇನಣ್ಣ? ಹಾಂ ಸರಿ ಬಿಡು, ಬೋ ಚಂದಾಗೈತೆ. ಹಾಂ ನೋಡ್ಲಾ ಸುನೀಲ, ಕೃಷ್ಣ ನೋಡ್ಲಾ ನೀನುವೇ? ಹಾಂ ಚಂದಾಗೈತೆ ಎಲ್ಲ, ಇದನ್ನ ತಗೊಂಡೋಗುಮ. ಹ್ಞೂ ಕಣ್ಲ ಮಂಜ, ಇದಂತೂ ಬೋ ಚಂದಾಗೈತೆ, ಇದನ್ನೇ ತಗೊಳಮ್ಮ. ಏ ನನಗೂ ಇಷ್ಟ ಆಯ್ತು ಕಣ್ಲ ಮಂಜ, ಇದನ್ನೇ ತಗೊಳಮ್ಮ, ಇದನ್ನೇ ತಗೊಳಮ್ಮ. ಹಾಂ ಸರಿ ಕಣಣ್ಣ, ಹಾಂ ಇದನ್ನೇ ಕೊಡು. ಹಾಂ ಯೋಟಾಯ್ತದಣ್ಣ ಈಗ?
ಹೇಳಿಲ್ಲೇನಪ್ಪ ಆಗಲೇ, 5,000 ಆಯ್ತದೆ. ನೀವು ನಮ್ಮ ರಾಮಣ್ಣನ ಕಡೆಯವರು ಅಂತ ಅಂದ್ಬಿಟ್ಟು 4.5ಗೆ ಮಾಡಿಕೊಡ್ತೀನಿ ನೋಡಿ, ತಗೊಳ್ಳಿ.
ಏ ಇದೇನಣ್ಣ 4.5ಲಿ ತೋರಿಸು ಅಂದ್ಬಿಟ್ಟು ಈಗ 5 ಆಯ್ತದೆ, 4.5 ಕೊಡ್ತೀನಿ ಅಂತ ಹೇಳೋಣ. ನಾವು ತಂದಿರೋದೆಯಾ 4,000 ಕಣಣ್ಣ.
ಏ ಇಲ್ಲ ಇಲ್ಲ ಕಣಪ್ಪ, ಆಗಕ್ಕಿಲ್ಲ, 4.5ನೇ. ಹಾಂ ಫೈನಲ್ ರೇಟು 4.5ನೇ ಕಣಪ್ಪ. ಅದುವೇ ನನ್ನ ಪರಿಚಯದವ್ರ ಕಡೆಯವರು ಅಂತ ಹೇಳ್ತಾ ಇರೋದಕ್ಕೆ 4.5, ಇಲ್ಲ ಅಂದಿದ್ರೆ 5,000 ಮಾಡ್ಕೊಳ್ಳುವೆ. ಈಗೆಲ್ಲವ ರೇಟೆಲ್ಲ ಜಾಸ್ತಿ ಆಗ್ಬಿಟ್ಟೈತೆ ಕಣಪ್ಪ, ಅದುವೇ ಹಬ್ಬದ ಟೈಮ್ ಅಲ್ವಾ, ಹಾಂ ಜಾಸ್ತಿನೇ ಇರ್ತದೆ. ಇನ್ನೇನು ಗಣಪತಿ ಹಬ್ಬ ಮುಗ್ದೋದ್ರೆ ಇವೆಲ್ಲನೂ ವೇಸ್ಟೇ. ಹಾಂ ನಮಗೂ ಏನು ಲಾಭ ಬರೋಕ್ಕಿಲ್ಲ ಕಣಪ್ಪ ಕಡಿಮೆ ಕೊಟ್ಟು.
ಏ ಅಣ್ಣ ಹಂಗನ್ಬಿಟ್ರೆ ಹೆಂಗಣ್ಣ? ಹಾಂ ಪಾಪ ಮಕ್ಕಳು ಅಂತನಾದ್ರೂ ನೋಡಿ ಒಂಚೂರು ಕಡಿಮೆ ಕೊಡೋಣ. ಹ್ಞೂ ಕಣಣ್ಣ, ನಾವು ತಂದಿರೋದೆಯಾ 4,000, ಇದೇ ಗಣಪತಿ ಬೇಕು ಕಣಣ್ಣ. ಹಾಂ ಪ್ಲೀಸ್ ಕಣಣ್ಣ, ಇದನ್ನೇ ಕೊಡೋಣ. ಹಾಂ ಪ್ಲೀಸ್ ಕಣಣ್ಣ. ಹಾಂ ಮುಂದಿನ ವರ್ಷನೂ ನಾವೇ ಕಣಣ್ಣ ಗಣಪತಿ ಇಡೋದು. ಹಾಂ ಮುಂದಿನ ವರ್ಷನೂ ನಾವೇ ತಗೊಳಕ್ಕೆ ಬರ್ತೀವಿ, ಆಗ ಬೇಕಿದ್ರೆ ಒಂದು 500 ರೂಪಾಯಿ ಸೇರಿಸ್ಕೊಡ್ತೀವಿ. ಹಾಂ ಈಗಿತ ಜಾಸ್ತಿ ಬಂದಿಲ್ಲ ಕಣಣ್ಣ ದುಡ್ಡು. ಹಾಂ 4,000 ರೂಪಾಯಿ ಕೊಡೋಣ.
ಥೋ, ಏನು ಮಕ್ಕಳು ಏನೋ ಕಣಪ್ಪ, ಒಂಚೂರು ಜಾಸ್ತಿ ಇಟ್ಕೊಬರೋಕ್ಕಾಗ್ಲಿಲ್ವೇನ್ರಲ್ಲ ನಿಮಗೆ? ಹಾಂ 5,000 ರೂಪಾಯಿ ಮಾಲ್ನ ನೀವು 4,000 ರೂಪಾಯಿ ಕೊಡೋಣ 4,000 ರೂಪಾಯಿ ಕೊಡೋಣ ಅಂತಿದ್ದೀರಲ್ಲ, ನಂಗೆ ನಾಸ್ ಮಾಡ್ಕೊಂಡು ಕೊಡೋಕ್ಕಾಯ್ತದೇನಪ್ಪ ನಾನು?
ಅಣ್ಣ ನೋಡೋಣ, ಪ್ಲೀಸ್ ಕಣಣ್ಣ ಕೊಡೋಣ.
ಆಯ್ತು ಬಿಡು ಅತ್ತಾಗಿ, ಇನ್ನೇನು ಮಾಡೋಕ್ಕಾಯ್ತದೆ, ಬಿಡಿ ಆಯಿತು. ಹಾಂ ತಗೊಂಡು ಹೋಗಿ ಅತ್ತಾಗಿ.
ಹಾಂ ಆಮೇಲೆ ಅಣ್ಣ, ರಾಮಜ್ಜ ಹೇಳ್ತು ನೀವು ಕೇಳಿದ್ರೆ ಇದು ಗಾಡಿನೂ ವ್ಯವಸ್ಥೆ ಮಾಡಿಕೊಡ್ತೀರಿ ಅಂತ. ಹಾಂ ಒಂದು ಟೆಂಪೋನು ಬೇಕು ಕಣಣ್ಣ ಇದನ್ನು ತಗೊಂಡೋಗೋಕ್ಕೆ.
ಓ ಹೌದಾ, ಟೆಂಪೋನು ಬೇಕಾ? ಟೆಂಪೋಗೂ ದುಡ್ಡು ಆಯ್ತದೆ, ಏನು ಮಾಡ್ತೀರಿ?
ಹಾಂ ಅಣ್ಣ ಟೆಂಪೋಗೆ ಅಲ್ಲಿ ಹೋದ್ಮೇಲೆ ಕೊಡ್ತೀವಿ ಕಣಣ್ಣ ನಾವು. ಹಾಂ ಈಗ ಟೆಂಪೋ ಕಳ್ಸೋಣ. ಹಾಂ ಊರು ಕರ್ಕೊಂಡು ಹೋಗ್ಬೇಕಲ್ಲ ಅಣ್ಣ ಗಣೇಶನ, ಟೆಂಪೋ ಬೇಕಲ್ವೇ?
ಹ್ಞೂ ಸರಿ ಆಯಿತು, ಟೆಂಪೋ ವ್ಯವಸ್ಥೆ ಮಾಡ್ತೀನಿ. ಹಾಂ ತಗೊಂಡು ಹೋಗ್ರಪ್ಪ. ಹಾಂ ಹುಷಾರು ಕಣ್ರಪ್ಪ, ಹುಷಾರಾಗಿ ಹೋಗಿ. ಆಮೇಲೆ ಅಲ್ಲಿ ಬಿದ್ದೋಯ್ತು ಒಡೆದೋಯ್ತು ಅಂತೆಲ್ಲ ಹೇಳ್ಬಾರ್ದು. ಹಾಂ ಆಮೇಲೆ ಅದು ಗಣೇಶ ಭಕ್ತಿಯಿಂದ ಹೋಗ್ಬೇಕು ಏನು. ಹಾಂ ಹುಡ್ಗಾಡ್ಕೆ ಆಡ್ಕೊಂಡು ಹೋಗ್ಬಾರ್ದು ನೀವು, ಭಯ ಭಕ್ತಿ ಇರಬೇಕು ಗಣೇಶನ ಇಡ್ತಿದ್ದೀರಾ ಅಂದಮೇಲೆ.
ಹ್ಞೂ ಸರಿ ಕಣಣ್ಣ, ಆಯಿತು, ಹುಷಾರಾಗಿ ಕರ್ಕೊಂಡು ಹೋಗ್ತೀವಿ. ನಮ್ಮ ಬಾಸ್ನ ನಾವು ಬೀಳಕ್ಕೆ ಬಿಟ್ಬಿಡ್ತೀವಣ್ಣ. ಅದೇ ಅಲ್ವೇನ್ಲ ಮಂಜ, ಹೆಂಗೋ ನಾವು ಇಷ್ಟಪಟ್ಟಂಗೆ ಆ ಗಣೇಶ ಸಿಕ್ಬಿಡ್ತಲ್ಲ. ಹ್ಞೂ ನಡಿ ಮತ್ತೆ ಹೊರಡುಮ. ಗಣೇಶಂಗೆ ಜೈ, ಗಣಪತಿ ಬಾಪ ಮೋರ್ಯ, ಮಂಗಳ ಮೂರ್ತಿ ಮೋರ್ಯ, ಕಡುಬುರಾಯ ಮೋರ್ಯ.
ಹ್ಞೂ ಸರಿ ಸರಿ ಕಣ್ರಪ್ಪ, ಗಣಪತಿ ಪ್ರತಿಷ್ಠಾಪನೆ ಮಾಡ್ಬೇಕಾದ್ರೆ ಏಳುರಂತೆ. ನಡೀರಿ ಇವಾಗ ಎತ್ಕೊಂಡು ಗಣೇಶನ. ನಮ್ಮ ಹುಡುಗರ್ನ ಕರೆಸ್ತೀನಿ, ಹಾಂ, ಟೆಂಪೋಗೆ ಹಾಕಿಸ್ತಾರೆ, ತಕೊಂಡೋಗುರಂತೆ, ನಡೀರಿ.
ಹ್ಞೂ ಸರಿ ಕಣಣ್ಣ, thanks ಕಣಣ್ಣ. ನೋಡಿದ್ರಲ್ಲ ವೀಕ್ಷಕರೇ, ನಾನು ಹೇಗೆ ಜಿಪ್ಪುಂತನ ಮಾಡಿ 4000 ರೂಪಾಯಿ ಗಣೇಶ ತಗೊಂಡೆ ಅಂತ. ಹೆಂಗೆ ನಾವು. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು ವೀಕ್ಷಕರೇ. ನಮ್ಮ ಮುಂದಿನ ಸಂಚಿಕೆಯಲ್ಲಿ ನಮ್ಮ ಗಣೇಶನ ಪ್ರತಿಷ್ಠಾಪನೆ ಮಾಡ್ತೀವಿ ವೀಕ್ಷಕರೇ. ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇರಿ, ಪ್ರೋತ್ಸಾಹಿಸ್ತಾ ಇರಿ ವೀಕ್ಷಕರೇ. ಧನ್ಯವಾದಗಳು.